ಮಕ್ಕಳೇ, ರಾಮ ಲಕ್ಷ್ಮಣರು ವಿಶ್ವಾಮಿತ್ರರು ಕೈಗೊಂಡಂತ ಯಾಗವನ್ನ ಸರಾಗವಾಗ ನಡೆಯುವಂತೆ ಮಾಡಿದ್ರು. ನಂತರ ವಿಶ್ವಾಮಿತ್ರರು ಹೇಳ್ತಾರ, ರಾಮ ಲಕ್ಷ್ಮಣ, ಇಲ್ಲಿ ಕೆಲವು ದೂರದಲ್ಲಿ ಮಿಥಿಲಾ ಅಂತ ರಾಜ್ಯದ, ಅಲ್ಲಿ ಜನಕ ಮಹಾರಾಜ ಅಂತಕ್ಕಂಥ ಒಬ್ಬ ರಾಜ ರಾಜ್ಯ ಆಳ್ತಾ ಇದ್ದಾನ. ಅವನು ಸಹ ಲೋಕ ಕಲ್ಯಾಣಕ್ಕಾಗಿ ವಜ್ಞ ಯಜ್ಞವನ್ನ ಆರಂಭಿಸಿದಾನ. ಯಜ್ಞಕ್ಕೆ ನಮ್ಮನ್ನು ಆಹ್ವಾನಿಸಿದ್ದಾನೆ. ಅದಕ್ಕ ನಾವೆಲ್ಲರೂ ಅಲ್ಲಿಗೆ ಹೋಗೋಣ. ನಿಮ್ಮನ್ನ ನಾನು ಅಲ್ಲಿ ಯಾಕೆ ಕರ್ಕೊಂಡು ಹೋಗ್ತೀನಿ ಅನ್ನೋದಕ್ಕೊಂದು ಕಾರಣ ಅದ. ಜನಕ ಮಹಾರಾಜನ ಬಳಿ ಒಂದು ಅದ್ಭುತವಾದ ಧನಸ್ಸು ಅದ. ಹಿಂದೆ ದೇವತೆಗಳು ಯಜ್ಞದಲ್ಲಿ ಆ ಬಿಲ್ಲನ್ನ ಜನಕನ ವಂಶದವರಿಗೆ ಕೊಟ್ಟರು. ಅದರ ಹೆಸರು ಶುನಾಭ ಅಂತ. ಶಿವಧನಸ್ಸಿಗೆ ಜನಕ ಮಹಾರಾಜನ ಪೂರ್ವಿಕರಷ್ಟೇ ಅಲ್ಲದೆ ಜನಕ ಮಹಾರಾಜ ಸಹ ದಿನಾಲು ಪೂಜೆಗೈಗೊಳ್ತಾನ. ಈ ಬಿಲ್ಲು ಬಹಳಷ್ಟು ಗಟ್ಟಿಯಾದದ್ದು. ಅದನ್ನ ಮೇಲೆತ್ತಿ ಹೆದೆಯೇರಿಸಲು ಇದುವರೆಗೂ ಯಾರಿಗೂ ಸಾಧ್ಯವಾಗಿಲ್ಲ. ನೀನು ಬಹು ಪರಾಕ್ರಮಿ, ಧನುರ್ವಿದ್ಯೆಯಲ್ಲಿ ಪ್ರವೀಣನಾಗಿದ್ದೀಯಾ. ಈ ಬಿಲ್ಲನ್ನು ನೀನು ಹೆದೆಯೇರಿಸಲು ಪ್ರಯತ್ನ ಪಡಬಹುದು ಅಂತ ಹೇಳಿದರು. ಹಾಗೆಯೇ ದೊಡ್ಡ ಯಜ್ಞವನ್ನ ನೋಡಿದಂತೆಯೂ ಆಗ್ತದ ಅಂತ ಹೇಳಿದಾಗ ರಾಮ ಲಕ್ಷ್ಮಣರು ಸಂತೋಷದಿಂದ ಒಪ್ಪಿಕೊಂಡ್ರು. ಎಲ್ಲರೂ ಸಿದ್ಧಾಶ್ರಮದಿಂದ ಮಿಥಿಲೆಯ ಕಡೆ ತಮ್ಮ ಪ್ರಯಾಣವನ್ನ ಬೆಳೆಸಿದರು. ಆ ದಿನವೆಲ್ಲ ಬಹಳ ದೂರ ನಡೆದು ಸಂಜೆ ಹೊತ್ತಿಗೆ ಅವರು ಶೋಣ ಅಂತಕ್ಕಂಥ ನದಿಯ ತೀರಕ್ಕ ಬಂದ್ರು. ಸುಂದರವಾಗಿ ಸಂಭ್ರಮದಿಂದ ಹರಿಯುತ್ತಿದ್ದ ನದಿಯನ್ನ ನೋಡಿ ಅವರೆಲ್ಲರಿಗೂ ಬಹಳಷ್ಟು ಸಂತೋಷ ಆಯಿತು. ಆ ನೀರಿನಲ್ಲಿ ಕೈಕಾಲು ಮುಖ ತೊಳೆದುಕೊಂಡಾಗ ಆಯಾಸ ಪರಿಹಾರವಾಯಿತು. ಆ ರಾತ್ರಿಯನ್ನ ಅಲ್ಲೇ ಕಳಿಬೇಕು ಅಂತವರು ನಿಶ್ಚಯ ಮಾಡಿಕೊಂಡ್ರು. ಅಲ್ಲೇ ಬಿಡಾರವನ್ನ ಹೂಡಿದ್ರು. ನಂತರ ಸಂಧ್ಯಾ ವಂದನೆ ಕಾರ್ಯಗಳನ್ನ ಮುಗಿಸಿ ರಾಮ ಲಕ್ಷ್ಮಣರಿಗೆ ಈ ಸ್ಥಳದ ಮಹಿಮೆಯನ್ನ ಕೇಳಬೇಕು ಅನ್ನುವಂಥ ಚಪಲ ಇದೆ ಅನ್ನೋದು ವಿಶ್ವಾಮಿತ್ರರಿಗೆ ಗೊತ್ತಾಗಿ ಅವರು ವಿಶ್ವಾಮಿತ್ರರ ಇವರ ಆಸೆಯನ್ನ ನಾವು ಈಡೇರಿಸಬೇಕು ಅಂತ ತಿಳ್ಕೊಂಡು ಆ ದೇಶದ ಕಥೆಯನ್ನ ರಾಮ ಲಕ್ಷ್ಮಣರಿಗೆ ವಿಶ್ವಾಮಿತ್ರರು ಹೇಳತೊಡಗಿದ್ರು. ಹಿಂದೆ ಕುಶ ಎಂಬ ತಪಸ್ವಿ ಇದ್ದ. ಅವನಿಗೆ ನಾಲ್ಕು ಜನ ಮಕ್ಕಳಿದ್ರು. ಮೊದಲನೆಯವನು ಕುಶಾಂಬಿ ಅಂತ. ಅವನು ಕೌಶಾಂಬಿ ಅಂತಕ್ಕಂಥ ಪಟ್ಟಣವನ್ನ ಕಟ್ಟಿದ. ಕುಶನ ಎರಡನೆಯ ಮಗನೇ ಕುಶನಾಭ ಅಂತ. ಅವನು ಮಹೋದಯ ಎಂಬ ನಗರವನ್ನ ಕಟ್ಟಿದ. ಮೂರನೇ ಮಗನ ಹೆಸರು ಅಧೂರ್ತ ರಜಸ್ಸು ಅಂತ. ಅವನು ಧರ್ಮಾರಣ್ಯ ಅಂತಕ್ಕಂಥ ರಾಜ್ಯವನ್ನ ಕಟ್ಟಿದ.
ನಾಲ್ಕನೆಯವನ ಹೆಸರು ವಸು ಅಂತ. ಅವನು ಗಿರಿವ್ರಜ ಅಂತಕ್ಕಂಥ ನಗರವನ್ನ ನಿರ್ಮಿಸಿದರು. ನಾವು ಈಗಿರುವುದು ಗಿರಿವ್ರಜ ಪ್ರದೇಶದಲ್ಲಿ. ಇಲ್ಲಿ ಐದು ಪರ್ವತಗಳಿವೆ. ಈ ಪರ್ವತಗಳ ಮಧ್ಯದಲ್ಲಿ ಪೂರ್ವದಿಂದ ಪಶ್ಚಿಮಕ್ಕ ಶೋಣ ಅಂತ ನದಿ ಹರಿತದ. ಈ ಶೋಣಾ ನದಿಯು ಮಗಧ ದೇಶದಲ್ಲಿ ಹರಿಯುವುದರಿಂದ ಈ ನದಿಗೆ ಮಾಗಧಿ ಅಂತನೂ ಹೆಸರದ. ಈ ನದಿ ತೀರದಲ್ಲಿರುವುದರಿಂದ ಗಿರಿವ್ರಜ ರಾಜ್ಯ ಸುಭಿಕ್ಷವಾಗ್ಯದ ಅಂತಕ್ಕಂಥ ಮಾತನ್ನ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ಹೇಳಿದ್ರು. ಕುಶನ ಎರಡನೆಯ ಮಗ ಕುಶನಾಭ ಅಂತ ಹೇಳಿದ್ನಲ್ಲ, ಅವನಿಗೆ ಗಾದಿ ಎಂಬ ಮಗ ಇದ್ದ. ಆ ಗಾದಿ ರಾಜನೇ ನನ್ನ ತಂದೆ. ಅಂದ್ರೆ ಮಕ್ಕಳೇ, ವಿಶ್ವಾಮಿತ್ರರ ತಂದೆ ಹೆಸರು ಗಾದಿ ರಾಜ ಅಂತ. ಕುಶ ಮಹಾರಾಜನ ವಂಶಸ್ಥನಾದುದರಿಂದ ನನ್ನ ಹೆಸರು ಕೌಶಿಕ ಅಂತನೂ ಇದೆ. ನನಗೊಬ್ಳು ಅಕ್ಕ ಇದ್ಲು, ಅವಳ ಹೆಸರು ಸತ್ಯವತಿ. ಅವಳು ಪುಣ್ಯವನ್ನ ಸಂಪಾದಿಸಿ ಸ್ವರ್ಗಕ್ಕೆ ಹೋದ್ಲು. ಈಗ ಅವಳು ಮತ್ತೆ ನದಿಯ ರೂಪದಲ್ಲಿ ಭೂ ಭೂಮಿಗೆ ಹಿಂದಿರುಗಿದ್ದಾಳೆ. ಈ ಭೂಲೋಕದಲ್ಲಿ ಹಿಮಾಲಯದಲ್ಲಿ ನದಿಯಾಗಿ ಹರಿತಾ ಇದ್ದಾಳೆ. ಅದಕ್ಕಾಗಿ ನಾನು ಸಮ ಹಿಮಾಲಯದಲ್ಲೇ ಇಷ್ಟು ದಿನ ಇದ್ದೆ. ಆದರೆ ಯಾಗ ಮಾಡುವ ದೃಷ್ಟಿಯಿಂದ ಸಿದ್ಧಾಶ್ರಮಕ್ಕೆ ಬಂದೆ ಅಂತ ಹೇಳಿದರು. ರಾಮ ಲಕ್ಷ್ಮಣರು ವಿಶ್ವಾಮಿತ್ರರ ವಂಶದ ಹಿರಿಮೆಯನ್ನ ಕೊಂಡಾಡುತ್ತಾ ಆ ವಿಷಯಗಳನ್ನ ಮೆಲುಕು ಹಾಕುತ್ತಾ ನಿದ್ದೆಗೆ ಜಾರಿದರು. ಮಾರನೇ ದಿನ ಬೆಳಗಾಯಿತು. ಪ್ರಾತಃ ವಿಧಿಗಳನ್ನೆಲ್ಲ ಮುಗಿಸಿದ್ರು. ಶೋಣಾ ನದಿಯನ್ನ ದಾಟಿ ತಮ್ಮ ಪ್ರಯಾಣವನ್ನ ಮುಂದುವರ್ಸಿದ್ರು. ಮಧ್ಯಾಹ್ನದ ಹೊತ್ತಿಗೆ ಅವರು ಗಂಗಾ ನದಿಯ ಬಳಿ ಬಂದ್ರು. ಗಂಗೆ ಅಂದ್ರ ಪುಣ್ಯ ನದಿ, ಅದು ಕೆರಿತಾ ಇತ್ತು. ಹಂಸ ಮತ್ತು ಇತರ ಪಕ್ಷಿಗಳು ನದಿಯಲ್ಲಿ ತುಂಬಿದ್ದು. ರಭಸದಿಂದ ಹರಿಯುವ ಈ ನದಿಯನ್ನ ನೋಡಿ ರಾಮ ಲಕ್ಷ್ಮಣರಿಗೆ ಮನಸ್ಸಿಗೆ ಬಹಳ ಸಂತೋಷ ಆಯ್ತು. ಪ್ರಯಾಣವನ್ನು ನಿಲ್ಲಿಸಿ ಬಿಡಾರವನ್ನ ಆ ರಾತ್ರಿ ಅಲ್ಲೇ ಹೂಡಿದ್ರು. ರಾಮ ಲಕ್ಷ್ಮಣರಿಗಿಬ್ಬರಿಗೂ ಗಂಗಾ ನದಿ ಬಗ್ಗೆ ತಿಳಿಬೇಕಂತ ಆಸೆ ಇತ್ತು ಮಕ್ಕಳೇ. ಅದಕ್ಕಾಗಿ ಆ ಅಷ್ಟಲ್ದ ಸ್ವರ್ಗಲೋಕ, ಭೂಲೋಕ, ಪಾತಾಳ ಲೋಕದಲ್ಲಿ ಹರಿಯುವಂತ ಈ ನದಿಯ ಇತಿಹಾಸ ಸಾಮಾನ್ಯ ಅಲ್ಲ ಅಂತನವ್ರಿಗೆ ಗೊತ್ತಾಯ್ತು. ಅದಕ್ಕಾಗಿ ರಾಮನ್ ಕೇಳಿದ ವಿಶ್ವಾಮಿತ್ರರನ್ನ, ಮಹರ್ಷಿಗಳೇ, ಈ ಗಂಗಾ ನದಿಯ ಕತೆ ಹೇಳಿರಿ ಅಂತ ಕೇಳಿದ.
ಆ ವಿಶ್ವಾಮಿತ್ರರು ಕಥೆ ಹೇಳಲಿಕ್ಕೆ ಪ್ರಾರಂಭಿಸಿದರು. ಪರ್ವತಗಳ ರಾಜ ಹಿಮವಂತ ಅಂತ ಮೇರು ಪರ್ವತದ ರಾಜನ ಮಗಳು ಮನೋರಮೆ ಅವನ ಹೆಂಡತಿ. ಹಿಮವಂತನಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ರು. ಮೊದಲನೆಯವಳು ಗಂಗೆ, ಎರಡನೆಯವಳು ಉಮೆ ಅಂತ. ಪರ್ವತ ರಾಜನ ಮಗಳಾದ್ದರಿಂದ ಉಮೆ ಪಾರ್ವತಿ ಅಂತನೂ ಹೆಸರು. ಉಮೆ ಈಶ್ವರನನ್ನ ಕುರಿತು ತಪಸ್ಸು ಮಾಡಿದ್ಲು, ಅವನನ್ನ ಮೆಚ್ಚಿ ಮದುವೆ ಆದ್ಲು ಅಂತಕ್ಕಂಥ ಕಥೆಯನ್ನು ನಾವು ಹಿಂದೆ ತಿಳಿದಿದ್ದೀವಿ. ಹಿಮವಂತನ ಮೊದಲ ಮಗಳಾದಂಥ ಗಂಗೆ ಸ್ವರ್ಗಕ್ಕೆ ಹೋದ್ಲು, ದೇವನದಿ ಅಂತ ಹೆಸರನ್ನ ಪಡೆದ್ಲು ಅಂತ ಹೇಳಿದ್ರು. ರಾಮ ಲಕ್ಷ್ಮಣರಿಗೆ ವಿಶ್ವಾಮಿತ್ರರು ಹೇಳಿದಂತ ಕೇಳಿ, ಕತೆ ಕೇಳಿ ಬಹಳಷ್ಟು ಆಶ್ಚರ್ಯ ಆಯಿತು. ಅವರು, ಮಹರ್ಷಿಗಳೇ, ಗಂಗೆ ದೇವನದಿ ಆದರೆ ಅವಳು ಭೂಲೋಕಕ್ಕೆ ಹೇಗೆ ಬಂದ್ರು? ನದಿಗಳೆಲ್ಲ ಅವಳೇ ಅವಳೇ ಶ್ರೇಷ್ಠ ಅಂತ ಆದದ್ದು ಹೇಗೆ? ಗಂಗಾ ನದಿಯನ್ನು ನೋಡುತ್ತಾ ನೋಡುತ್ತಾ ನಮ್ಮ ಭಕ್ತಿ ಇಮ್ಮಡಿ ಆಗ್ತಾಯಿದೆ. ಈ ಕಥೆಯನ್ನು ನಮ್ಗೆ ವಿಸ್ತಾರವಾಗಿ ಹೇಳ್ರಿ ಅಂತ ಕೇಳಿದಾಗ ವಿಶ್ವಾಮಿತ್ರರು ಕಥೆಯನ್ನ ಮುಂದುವರಿಸಿದ್ರು. ಆ ಗಂಗಾ ನದಿಯ ಕಥೆಯನ್ನ ನಾವು ನಾಳಿನ ದಿನ ಕೇಳೋಣ ಅಂತ ಹೇಳ್ತಾ ಮಕ್ಕಳೇ, ಎಲ್ಲರಿಗೂ ಶುಭಕಾಮನೆಗಳು.